ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನೆಲ್ Divyajyotirnidhiಗೆ ಸ್ವಾಗತ. ನಾವು ಆ, ಈಗಾಗಲೇ ಮೊದಲ ಭಾಗವನ್ನು ನೋಡಿದ್ವಿ, ರಕ್ಷಾಬಂಧನದ ಕುರಿತಾದಂತಹ ಒಂದು ವಿಷಯವನ್ನು ತಿಳ್ಕೊಳ್ತಾ ಇದ್ವಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ರಕ್ಷಾಬಂಧನದ ಪೌರಾಣಿಕ ಹಿನ್ನೆಲೆ ಹಾಗೆ ಅದರ ಮಹತ್ವ ಜೊತೆಗೆ ಮುಹೂರ್ತಗಳ ಒಂದು ವಿಷಯವನ್ನು ನಾವು ತಿಳ್ಕೊಳ್ಳೋಣ. ರಕ್ಷಾಬಂಧನದ ಒಂದು ಪೌರಾಣಿಕ ಹಿನ್ನೆಲೆಯನ್ನು ನಾವು ನೋಡುವಂತದ್ದಾದ್ರೆ, ನಾವು ಕೇವಲ ಆ, ಸಹೋದರ ಸಹೋದರಿಯರು ಮಾತ್ರ ಆಚರಣೆ ಮಾಡುವಂತಹದ್ದು ಅಂತ ತಿಳ್ಕೊಂಡಿದ್ದೆ. ಅದಕ್ಕೆ ಕಾರಣ ಏನು ಅನ್ನುವಂಥದ್ದು ನೋಡೋದಾದ್ರೆ, ಆ, ದ್ವಾಪರ ಯುಗದಲ್ಲಿ ಆ, ದ್ರೌಪದಿಯು ಕೃಷ್ಣನಿಗೆ ರಾಖಿಯನ್ನ ಕಟ್ಟಿರ್ತಾಳೆ. ತನ್ನ ಅಣ್ಣನಾಗಿ ಅಥವಾ ತನ್ನ ಜೊತೆ ಇರುವಂತಹ ಒಬ್ಬ ಸಖನಾಗಿ ಅನ್ನುವಂತ ಇದ್ದು ನಮ್ಮೆಲ್ಲರನ್ನ ಕಾಪಾಡು ಅನ್ನುವಂತಹ ಒಂದು ಆ, ಒಂದು ಇಂಟೆನ್ಷನ್ ಅಥವಾ ಆ ಒಂದು ಇಚ್ಛೆಯಿಂದ ರಕ್ಷೆಯನ್ನ ಮಾಡುವಂತ ಕಟ್ಟಿರುವಂತಹದ್ದನ್ನ ರಕ್ಷಾಬಂಧನ ಅಂತ ಒಂದು ಆಚರಣೆ ನಾ ಮಾಡ್ತಾ ಬರುವಂತಹದ್ದನ್ನ ನಾವು ನೋಡ್ತೇವೆ. ಇನ್ನು ಇನ್ನೊಂದು ಪೌರಾಣಿಕ ಹಿನ್ನೆಲೆ ಏನ್ ಹೇಳುತ್ತಪ್ಪ ಅನ್ನುವಂತ ನೋಡೋದಾದ್ರೆ, ಇಂದ್ರಾಣಿ ಇಂದ್ರನಿಗೆ ರಾಕ್ಷಸರ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಹೋಗುವಾಗ, ಯುದ್ಧಕ್ಕೆ ಹೋಗುವಾಗ ಒಂದು ದಾರವನ್ನ ಕಟ್ಟಿರ್ತಾಳೆ. ಅದನ್ನ ರಕ್ಷಾಬಂಧನ ಅಂತ ಕರಿತೇವೆ. ಆ ಒಂದು ರಕ್ಷೆ ಯುದ್ಧದಲ್ಲಿ ಇಂದ್ರ ದೇವೇಂದ್ರನು ರಾಕ್ಷಸರ ವಿರುದ್ಧ ಗೆಲ್ಲಲಿಕ್ಕೆ ಸಹಾಯ ಮಾಡುತ್ತೆ ಅನ್ನುವಂತಹದ್ದನ್ನ ಗಮನಿಸಬೇಕಾದಂತ ಅಂಶ. ಅಂದ್ರೆ ಇಲ್ಲಿ ಕೇವಲ ಸಹೋದರ ಸಹೋದರಿ ಅಂತಲ್ಲ, ಕೆಲವು ಇದರಲ್ಲಿ ಗಂಡ ಹೆಂಡತಿಗೆ ಅಂದ್ರೆ ಹೆಂಡತಿ ಗಂಡನೇ ನಮ್ಮನ್ನ ರಕ್ಷಣೆ ಮಾಡು ಅನ್ನುವಂತಹದ್ದನ್ನ ತೋರಿಸಿರುವಂತಹ ಕೂಡ ಇದೆ. ಅಂದ್ರೆ ಆ ಒಂದು ರಕ್ಷೆ ಕೂಡ ನನಗೆ ಕೊಡು ಅನ್ನುವಂತಹದ್ದನ್ನ ಹೇಳುವಂತಹದ್ದು. ಇನ್ನು ರಕ್ಷಾಬಂಧನಕ್ಕೆ ನಾವು ಮುಹೂರ್ತವನ್ನ ನಾವು ನೋಡುವಂತದ್ದಾದ್ರೆ, ರಕ್ಷಾಬಂಧನಕ್ಕೆ ಇಂತಹದ್ದೇ ಮುಹೂರ್ತ ಅನ್ನುವಂತಹದ್ದಿಲ್ಲ. ಯಾಕೆಂದ್ರೆ ಆ ಯಾರೋ ಬೇರೆ ಊರಿಂದ ಬರೋರಿರ್ತಾರೆ, ಅಲ್ಲಿ ಇದ್ ಮಾಡ್ಬೋದು. ಅವರು ಬಂದ ನಂತರದಲ್ಲಿ ತಮ್ಮ ಅಣ್ಣಂದಿರಿಗೆ ಅಥವಾ ತಮ್ಮಂದಿರಿಗೆ ರಕ್ಷೆಯನ್ನ ಕಟ್ಟುವಂತಹದ್ದು ಅಥವಾ ರಾಖಿಯನ್ನ ಕಟ್ಟುವಂತಹದ್ದು ನಾವು ನೋಡ್ತೇವೆ. ಹಾಗಾಗಿ ಇದಕ್ಕೆ ಆ, ಆದಷ್ಟು ರಾತ್ರಿ ಎಂಟೂವರೆ ನಂತರದಲ್ಲಿ ಯಾರು ಕಟ್ಟೋದಿಲ್ಲ. ಸೊ ಅಷ್ಟರ ಒಳಗೆ ಕಟ್ಟುವಂತಹದ್ದು, ಇದಕ್ಕೆ ಇದೇ ಮುಹೂರ್ತ ಅನ್ನುವಂತಹದ್ದಿಲ್ಲ.